Hi ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Jai motivational speaker YouTube channel ನೋಡ್ತಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಓದಿರ್ತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿಕ್ಕೆ ಬೆಸ್ಟು ಟಿಪ್ಸನ್ನು ಕೊಡ್ತಾ ಇದ್ದೀನಿ. ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಫಸ್ಟ್ ಪಾಯಿಂಟ್ ನೋಡೋಣ, read in the understand the paragraph. ಹೆಂಗೆ ಓದಬೇಕು ಅಂದರೆ, ನೀವು ಓದನ್ನು ಶುರು ಮಾಡ್ತೀರಲ್ಲ, ಒಂದು ಪ್ಯಾರಾಗ್ರಾಫ್ನ ಪೂರ್ತಿಯಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ರೈಟ್? ಅರ್ಥ ಆಗ್ತಿದೆ ಪಾಯಿಂಟ್? ಸುಮ್ಮನೆ ಓದೋದಲ್ಲ, ಒಂದು ಪ್ಯಾರಾಗ್ರಾಫ್ ತಗೊಳ್ಳಿ, ಆ ಪ್ಯಾರಾಗ್ರಾಫ್ನ ಕ್ಲಿಯರ್ ಕಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಹೀಗೆ ಓದಬೇಕು, ಅವಾಗ ಮಾತ್ರ ನೆನ್ಪಿಟ್ಕೊಳ್ಳೋಕೆ ಸಾಧ್ಯ. ಮೊದಲನೇ ಪಾಯಿಂಟ್ಸ್ ಅಂದರೆ read with understanding the paragraph. ಅಂದರೆ ಪ್ಯಾರಾಗ್ರಾಫ್ನ ನೀವು ಅರ್ಥ ಮಾಡ್ಕೊಳ್ತಾ ಓದಬೇಕು, ಕನ್ನಡದಲ್ಲಿ ಹೇಳಬೇಕು ಅಂದರೆ. ಸೊ ನೆಕ್ಸ್ಟ್ ಪಾಯಿಂಟ್ ಬರೋಣ. After reading make underline keywords. So ನೋಡಿ, ಪ್ರತಿ ಪ್ಯಾರಾಗ್ರಾಫಲ್ಲಿ ಒಂದು ಕೀವರ್ಡ್ಸನ್ನು ಮಾಡ್ಕೊಳ್ಳಿ ನೀವು. ಕೀವರ್ಡ್ಸ್ ಅಂದರೆ ಎಕ್ಸಾಂಪಲ್ ಹೇಳ್ತೀನಿ ನಾನು. ಈಗ ನೀವು ರಾಮಾಯಣ ಅಂದ ತಕ್ಷಣ ಅಲ್ಲಿ ನೆನಪಾಗೋದೇನು? ರಾಮ, ಲಕ್ಷ್ಮಣ, ಸೀತೆ, ರೈಟ್? ಸೊ ಆ ಸ್ಟೋರಿ ಗೊತ್ತಿದ್ರೆ ಈ ಕೀವರ್ಡ್ಸ್ ಇದ್ರೆ ಸಾಕು, ಇಡೀ ಸ್ಟೋರಿನ ನಾನು ಬರಿಬೋದು. ಅದಕ್ಕೆ ಕೀವರ್ಡ್ಸ್ ಹೇಳ್ತೀವಿ. ಕೀವರ್ಡ್ಸ್ ಅಂತ ಹೇಳಿದ್ರೆ ನೋಡಿ, keywords it means which is help to narrate the whole story. ಅಂದರೆ ಸ್ಟೋರಿ ಗೊತ್ತಿದ್ರೆ ಆ ಕೀವರ್ಡ್ ನೆನ್ಪಿಟ್ಕೊಂಡ್ರೆ ಇಡೀ ಸ್ಟೋರಿನ ನಾವು ಬರಿಬೋದು ಈಸಿಲಿ. ಅದಕ್ಕೆ ಕೀವರ್ಡ್ಸ್ ಅಂತ ಹೇಳ್ತೀವಿ. ಹಾಗಿದ್ಮೇಲೆ ನೀವು ಏನು ಓದ್ತಾ ಇರ್ತೀರಲ್ವಾ, ಸೊ ಅದರಲ್ಲಿರ್ತಕ್ಕಂಥದ್ದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಪ್ಯಾರಾಗ್ರಾಫ್ ಏನು ಸ್ಟೋರಿ ಓದ್ತೀರೋ ಅದರಲ್ಲಿ ಮೇನ್ ಕೀವರ್ಡ್ಸ್ ಇದನ್ನ ನೆನ್ಪಿಟ್ಕೊಂಡ್ರೆ ಅದು ಹೈಲೈಟ್ ಅಂತ ಏನಿರುತ್ತಲ್ಲ ಮುಖ್ಯಾಂಶ, ಅದನ್ನು ನೀವು ಅಂಡರ್ಲೈನ್ ಮಾಡಿಟ್ಕೊಳ್ಳಿ. ಸ್ಟೋರಿ ಅರ್ಥ ಮಾಡ್ಕೊಂಡು ಅದನ್ನು ಅಂಡರ್ಲೈನ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ ನೀವು ಕಂಪ್ಲೀಟ್ ಆಗಿ ಅದನ್ನ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಬರೋಣ, you should know the story about keyword. ಆ ಸ್ಟೋರಿ ಒಳಗಡೆ ಮೇನ್ ಕೀವರ್ಡ್ ಏನು ಅದನ್ನೇ ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ. Because ನಾನು ಅವಾಗಲೇ ಹೇಳಿದೆ, ರಾಮಾಯಣ ಅಂತ ಬಂದಾಗ ಅಲ್ಲಿ ಕೀವರ್ಡ್ಸ್ ಅಂದರೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು. ನಮಗೆ ರಾಮ ನೆನಪಿಗೆ ಬರ್ತಾರೆ, ಲಕ್ಷ್ಮಣ, ಸೀತೆ, ಸೊ ಮೇನ್ ಅಲ್ವಾ? ಸೊ ಇದ್ರ ಮೇಲೆ ಪೂರ್ತಿ ರಾಮಾಯಣ ಗೊತ್ತಿದ್ರೆ ನಾವು ಪೂರ್ತಿ ಈಸಿಲಿ ಬರಿಬೋದು. ಸೊ ಅದೇ ಥರ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ ನಾನು, ಓಕೆ? ಹಾಗೇನೆ ನೀವೇನು ಓದ್ತಾ ಇದ್ದೀರಾ, ಆ ಓದಿನ ಒಳಗಡೆ ಇರ್ತಕ್ಕಂಥ ಮೇನ್ ಕೀವರ್ಡ್ಸನ್ನು ನೀವು ಅದನ್ನು ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡಿಕೊಂಡು ಅದನ್ನು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಓದಿದ್ರೆ ಆಟೋಮೆಟಿಕ್ಲಿ ನೀವು ಬೇರೆ ಏನೂ ಫಾಲೋ ಮಾಡೋ ಅವಶ್ಯಕತೆ ಇಲ್ಲ. ನೆನಪಿನ ಶಕ್ತಿ ಸರ್ ನೆನಪಿಗೆ ಉಳಿಯುತ್ತೆ. ಯಾಕಂದರೆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಕೀವರ್ಡ್ ಇತ್ತಂದರೆ 100% ನೀವು ಈಸಿಲಿ ಬರೀಬೋದು. ಇದು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿ ನೀವು ಸ್ಟಡಿ ಮಾಡಿದ್ರೆ ಡೆಫಿನೆಟ್ಲಿ ನೀವು ಎಷ್ಟೇ ಏನೇ ಓದಿದ್ರು ಕೂಡ ಎಲ್ಲ ಟಾಪಿಕ್ ಕವರ್ ಮಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you so much, love you all.